ಓ, ಏನು ನೋಡ್ತಿದ್ದಿ ಬಂಗಾರ? ಅಲ್ಲಿ ಏನು ನೋಡ್ತಿದ್ದಿ? ಆ ಬರ್ತಿ, ಸುಮ್ಮನೆ ಕೂರ್ತಿ, ಹೋಗ್ತಿ. ಒಂಚೂರಾರು ಫೀಲಿಂಗ್ಸ್ ವ್ಯಾಲ್ಯೂ ಕೊಡ್ತಿ? ನಿನ್ ಪಾಡಿಗೆ ಬರ್ತಿ, ನಿನ್ ಪಾಡಿಗೆ ಹೋಗ್ತಿ. ಹೊಂಟಿ ಅಲ್ಲ ಮತ್ತೆ ನನ್ನ ಹತ್ರ ಯಾರಿದ್ದಾರೆ ಈಗ? ಹಿಂಗೆ ಮಾಡಿದ್ರೆ ನಂಗೆ ಕೋಪ ಬರುತ್ತೆ. ಎದಕ್ಕೆ ಎದಕ್ಕೆ? ಮರ್ಯಾದೆ ಇಲ್ಲ ನನಗೆ. ಎಲ್ಲ ನನ್ನ ಡ್ರೆಸ್ ಏನಾರು ಕಿತ್ತಾಕ್ಬೇಕು ಅಮ್ಮನಿ. ಸೊಕ್ಕು ನೋಡಿದ್ರದು, ಸೊಕ್ಕು ಸೊಕ್ಕು, ಇದ್ರ ಸೊಕ್ಕು ಹಗರ ಇಲ್ಲ. ಹಿಂದ್ ಹೋದ್ರೆ ಹಿಂದ್ ಹೋಗ್ತೈತಿ, ಕೈಯಾಗ ಹಿಡ್ಕೊಂಡ್ರ ನಿಲ್ಲಂಗಿಲ್ಲ. ಏನ್ ಮಾಡ್ಬೇಕು ನಿನಗೆ? ಹಾ, ಬಾ ಇಲ್ಲೇ ನೋಡ, ಒಂಚೂರು ಇಲ್ಲೇ ಪೋಸ್ ಕೊಡಿಲ್ಲೇ ಮಿಕ್ಕಿ. ಓ ಹಾ, ಮತ್ತೀಗ ಹೊಂಟಿ. ನಂಗೆ ಇದಕ್ಕ ಬೇಜಾರಾಗುತ್ತೆ. ಅವ್ವ ನನ್ನ ಮಸಡಿಗೆ ಹೋಗ್ತೈತೋ, ಯವ್ವ ನನ್ನ ಮಸಡಿ. ನೀ ಹಿಂಗ ಮಾಡ್ತಿ, ಕುತ್ತಿಗೆ ಸಿಗ್ತಾನೆ ನೀನು.
ಯಾರದ?
ನೋಡಿ ಅಮ್ಮು, ಇಲ್ಲ ನೋಡಿ,
ಅಮ್ಮು.
ನೋಡಿ ತೊಡಲಿ.
ಎಲ್ಲಿ?
ಯಾಕಾರು ನನ್ನ ಹತ್ರ ಬಂದು ಅನ್ನಕತ್ತೈತಿದು ಅಲ್ಲ ಅಮ್ಮು.
ವಾ, ಈ ಸಾಡಿ ಗಿಫ್ಟ್ ಮಾಡೋಣ.
ಇಲ್ಲ ಇಲ್ಲ, ಅವರೇ ಸಾರಿ ತಂದ್ಕೊಟ್ರು.
ಅವ ಬಂದಿದ್ನಾ?
ಇಲ್ಲ ಇಲ್ಲ ಇಲ್ಲ, ನನ್ನ ಫ್ರೆಂಡ್ ಕಡೆಯಿಂದ. ಓಕೆ, ಬಾಯ್ ಬಾಯ್ ಗಾಯ್ಸ್. ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, like, share, comment and bye. <laughs>